Audio Jungle.
ದೇಶದ ಸಾರ್ವತ್ರಿಕ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು, ಚಿಕ್ಕೋಡಿ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಏಳು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮತದಾನ ನಡೆಯಲಿದೆ. ಬಹುಜನ ಭಾರತ್ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ಕಸ್ಬೆ ಇವರು, ಶ್ರೀ ಪವನ್ ಕುಮಾರ್ ಬಾಬುರಾವ್ ಮಾಳ್ಗೆ ಇವರು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರಕ್ಕೆ ಬಹುಜನ ಭಾರತ್ ಪಾರ್ಟಿಯ ಅಧಿಕೃತ ಅಭ್ಯರ್ಥಿ ಎಂದು ಇಂದು ಅವರು ಘೋಷಣೆ ಮಾಡಿರುತ್ತಾರೆ. ಬಹುಜನ ಭಾರತ್ ಪಾರ್ಟಿಯ ಶ್ರೀ ಪವನ್ ಕುಮಾರ್ ಬಾಬುರಾವ್ ಮಾಳ್ಗೆ ಚಿಕ್ಕೋಡಿ ಅಭ್ಯರ್ಥಿಯಾಗಿ ಅವರು ಆಯ್ಕೆಯಾಗಿರುತ್ತಾರೆ. ಚಿಕ್ಕೋಡಿ ಲೋಕಸಭಾ ಬಹುಜನ್ ಭಾರತ್ ಪಾರ್ಟಿಯ ಪಕ್ಷದಿಂದ ಅಧಿಕೃತ ಉಮೇದುವಾರರಾಗಿ ಅವರು ಚುನಾವಣೆಯನ್ನು ಸ್ಪರ್ಧಿಸಲಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರು ಶ್ರೀ ವೆಂಕಟೇಶ್ ಕಸ್ಬೆ ಸರ್, ದೀಪಕ್ ಕುಮಾರ್ ಮಾಳ್ಗೆ, ರಾಜ್ಯ ಜನರಲ್ ಸೆಕ್ರೆಟರಿ ರವಿ ಹಕ್ಯಾಗೋಳ್, ಜಿಲ್ಲಾ ಬಹುಜನ್ ಭಾರತ್ ಪಾರ್ಟಿಯ ಅಧ್ಯಕ್ಷರು ಶ್ರೀನಾಥ್ ಮಾಳಿ, ಮೊಹಮ್ಮದ್ ಶೇಖ್ಜಿ, ರಾಜೇಂದ್ರ ಮಾಳ್ಗೆ, ಸಂಕೇಶ್ವರ್ ಬಹುಜನ್ ಭಾರತ್ ಪಾರ್ಟಿ ಆಫೀಸದ ಸಮಸ್ತ ಬೆಂಬಲಿಗರು ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ nine seven three nine nine three six seven nine zero and nine double zero eight one five zero seven nine five ಈ ನಂಬರ್ಗೆ ಸಂಪರ್ಕಿಸಿ. ಶ್ರೀ ಪವನ್ ಕುಮಾರ್ ಬಾಬುರಾವ್ ಮಾಳ್ಗೆ ಇವರು ಯುವಕರ ಸಂಘಟನೆಯ ಉತ್ಸಾಹಿ, ಸಮಾಜ ಸೇವಕ, ರಾಜಕೀಯ ಹತ್ತಿರದ ಅನುಭವಿ, ಬಡವರ ಅಭಿವೃದ್ಧಿ ಬಯಸುವ ಮತ್ತು ದೇಶದ ಅಭಿವೃದ್ಧಿ ಸದಾಕಾಲ ಬಯಸುವ ಶ್ರೀ ಪವನ್ ಕುಮಾರ್ ಬಾಬುರಾವ್ ಮಾಳ್ಗೆ ಬಹುಜನ್ ಭಾರತ್ ಪಾರ್ಟಿಯ ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿಯಾಗಿ ಅವರು ಸ್ಪರ್ಧೆ ಮಾಡಲಿದ್ದಾರೆ. ಈ ಮಾತು ಕೇಳಿ ಅವರ ಅಭಿಮಾನಿಗಳು ಮತ್ತು ಅವರ ಗೆಳೆಯರ ಬಳಗದವರು ಹಾಗೂ ಅವರ ಕ್ಲಾಸ್ಮೇಟ್ ಅವರು ಬಹಳವಾಗಿ ಆನಂದ ವ್ಯಕ್ತಪಡಿಸಿರುತ್ತಾರೆ. TEJ PRABHU NEWS, Sankeshwar, Chikkodi.